ಈ ವಿಡಿಯೋದಲ್ಲಿ ಬರುವ ಪಾತ್ರಗಳು ಕೇವಲ ಮನರಂಜನೆಗೆ ಮಾತ್ರ, ಯಾರನ್ನೂ ಹೀಯಾಳಿಸುವ ಉದ್ದೇಶ ನಮ್ಮದಲ್ಲ. ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ಏ, ಇವತ್ ಫುಲ್ ನೀಟ್ ಆಗ್ಬಿಡ್ಬೇಕು. ಐನಾರ್ ಕರ್ಸ್ಬಿಟ್ಟು ಪೂಜೆ ಮಾಡಿಸ್ತಾ ಇದೀನಿ. ಹಾ, ಹೊಸ ಸೈಕಲ್ ತಗೊಂಡಿರೋ ಪ್ರಯುಕ್ತ.
ಲೋ ಎಂಟ ಗೊತ್ತಾ, ಯಾವಾಗ ತಗೋಬಿಟ್ಲ ಸೈಕಲ್ಲು?
ಸೈಕಲ್ಲು ಅಲ್ಲ ಇದು, ಸೈಕಲ್. ನೆನ್ನೆ ತಕೊಂಡೆ. ಬಾ, ಇವತ್ತು ಐನಾರ್ ಕೈಲಿ ಪೂಜೆ ಮಾಡಿಸ್ತಾ ಇದೀನಿ, ಚರ್ಪ್ ಕೊಟ್ಟನು.
ಆಯ್ತು, ಬರ್ತೀನಿ ಬಿಡು.
ಓ, ಐನಾರಿ ಫೋನ್ ಮಾಡ್ಲಿಲ್ವಲ್ಲ, ತಡಿ ಮಾಡ್ತೀನಿ. ಹಲೋ.
ಹೇಳಪ್ಪ.
ಐನವ್ರೆ, ನಾನೊಂದು ಹೊಸ ಸೈಕಲ್ ತಗೊಬಿಟ್ಟಿದ್ದೆ.
ಹಾ.
ಪೂಜೆ ಮಾಡಿಸ್ಬೇಕಾಯ್ತು, ಬನ್ನಿ.
ಯಾವ ಊರಲ್ಲಿ?
ಅದೇ ಓಡ್ನಳ್ಳಿ ಪಕ್ಕ ಮಾಚ್ಗುಡ್ನಳ್ಳಿ.
ಹಾ ಸರಿ, ಲೊಕೇಶನ್ ಕಳ್ಸೋ, ಬರ್ತೀನಿ.
ಹಾ, ಓಕೆ ಐನರೇ. ಐನರು ಅದೇನೋ ಲೋಕೇಶ ಅಂದ್ರಲ್ಲ, ಯಾರಲ್ಲ ಲೋಕೇಶ?
ಗೊತ್ತಿಲ್ಲ.
ಆ, ಬಿಡು, ಅಡ್ರೆಸ್ ಹೇಳಿದ್ದೀನಿ, ಬರ್ತಾರೆ. ಸರಿ, ತೊಳಿ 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 ಬಿಡ್ಬಿಡ್ರೆ.
ಅಯ್ಯೋ, ಲೇಟ್ ಆಗೋಯ್ತು ನಮ್ಗೆ. ಇನ್ನೂ ಬಹಳ ಕಾರ್ಯಗಳವೆ. ಹೊಳೆನರಸೀಪುರದ ಹೊಳೆಯಲ್ಲಿ ತಡೆ ಹೊಡೆಯಕ್ಕೆ ಹೋಗ್ಬೇಕು, ಅರ್ಕಲ್ಗೋಡಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಹೋಗ್ಬೇಕು, ಚನ್ನರಾಯಪಟ್ಟಣದಲ್ಲಿ ಒಂದು ಮದುವೆ ಕಾರ್ಯಕ್ಕೆ ಹೋಗ್ಬೇಕು, ಅರಸೀಕೆರೆಯಲ್ಲಿ ಒಂದು ತಿಥಿ ಕಾರ್ಯಕ್ಕೆ ಮಾಡಕ್ ಹೋಗ್ಬೇಕು. ಲೇಟ್ ಆಗೋಯ್ತು. ಇದೊಂದು ಪೂಜೆ ಮುಗಿಸ್ಕೊ ಬಂದ್ಬಿಡೋಣ ಬಾ.
ಬನ್ನಿ.
ಓ, ಐನಾರ್ ಬಂದೇ ಬಿಟ್ರು. ಆ, ಬನ್ನಿ ಐನಾರೇ, ಬನ್ನಿ ಐನಾರೇ.
ನಮಸ್ಕಾರ.
ನಮಸ್ಕಾರ ಐನಾರೇ.
ಹಾ ಸರಿ, ನಾವು ಬೇರೆ ಕಾರ್ಯಕ್ಕೆ ಹೋಗ್ಬೇಕು. ಇಲ್ಲ, ಏ ರೇ, ಪೂಜೆ ಸಾಮಾನು ಇಲ್ವಲ್ರಿ?
ಏ ಓ, ಬೇಗ ಪೂಜೆ ಸಾಮಾನ್ ತರು, ಹೋಗು, ಹೋಗು.
ತಗೊಳ್ಳಿ ಏನಾರೆ.
ಹಾ, ಪೂಜೆ ಸಾಮಾನು ರೆಡಿ ಆಯ್ತು. ಹಾ ಓಕೆ. ಏ, ಇದು ಕಟ್ಟಕ್ಕೆ ಕಾಣಿಕೆ ಕೊಡೆಯ, ಎಲೆಯ ಕಾಣಿಕೆ. 10 ರೂಪಾಯಿ ಕೊಟ್ಟು ಅವಮಾನ ಮಾಡ್ತಾ ಇದೀಯೇನೋ? ಇರ್ಲಿ, ಓಕೆ. ಆ ಓಕೆ. ಆ ಟೈರ್ಗೆ ಎಕ್ಸ್ಟ್ರಾ ಪೂಜೆ ಮಾಡ್ಬೇಕು ಕಣಯ್ಯ, 1000 ರೂಪಾಯಿ ಆಗುತ್ತೆ.
ಹಾ, 1000 ರೂಪಾಯ?
ನೋಡ, ಟೈರ್ಗೆ ಪೂಜೆ ಆಗ್ಲಿಲ್ಲ ಅಂದ್ರೆ ನೀನ್ ಹೆಂಡತಿ ಕೂರ್ಸ್ಕೊ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಇಬ್ರಲ್ಲೂ ಸತ್ತೋಗ್ಬಿಡ್ತೀರಾ.
ಅಪ್ಪ, ಬೇಡ ಬೇಡ, ಕೊಡ್ತೇನೆ ಕೊಡ್ತೇನೆ.
ಆ ಓಕೆ ಕಣಯ್ಯ, ವೆರಿ ಗುಡ್. ದಡ್ಡ ಮುಂಡೆ ಇದೆ. ಆ ಟೈರ್ಗೆ ಈಗ ಪೂಜೆ ಮಾಡ್ಬೇಕು. ಹಾ ಇಟ್ಕೊಳಯ್ಯ. ಈಗ ಹ್ಯಾಂಡ್ಲ್ ಪೂಜೆ ಮಾಡ್ಬೇಕು, 1000 ಆಗುತ್ತೆ.
ಈಗ ತಾನೇ 1000 ರೂಪಾಯಿ ಕೊಟ್ಟನಲ್ಲ ಐನಾರೇ.
ಏ, ಆಗ ನೀನ್ 1000 ಕೊಟ್ಟಿದ್ದು ಟೈರ್ ಪೂಜೆ ಮಾಡಕ್ಕೆ, ಈಗ ಹ್ಯಾಂಡ್ಲ್ ಪೂಜೆ ಮಾಡಕ್ ಕೊಡು. ನೀನ್ ಕೊಡ್ಲಿಲ್ಲ ಅಂದ್ರೆ ನೀನ್ ಎರ್ತಿ ಕೂರ್ಸ್ಕೊಂಡು ಹೋಗ್ಬೇಕಾದ್ರೆ ಕೆಳಗಡೆ ಬಿದ್ದು ನೀನ್ ಎರ್ತಿ ಸೊಂಟ ಮುರಿದು ಹೋಗ್ಬಿಡುತ್ತೆ.
ಏ, ಬೇಡ ಬೇಡ, ಇರೋಳೊಬ್ಳು ಇರ್ತೀನಿ.
ತಗೊಳ್ಳಿ.
ಹಾ, ಓಕೆ. ಹಾ, ಏ ಅಲ್ವೇನ ಕರೆಕ್ಟ್ ಕೇಳ್ತಿದ್ದೀನಿ ನೀನು?
ಹೌದು ಗುರುಜಿ.
ಹಾ, ಓಕೆ. ನೋಡೋ, ಈಗ ಸೀಟ್ ಪೂಜೆ ಮಾಡ್ಬೇಕು. ಸೀಟ್ ಪೂಜೆ ಮಾಡ್ಬೇಕು ಅಂದ್ರೆ 1000 ರೂಪಾಯಿ ಕೊಡು.
ಏನೋ ಸೀಟ್ ಪೂಜೆಗೆ 1000 ರೂಪಾಯಿ ಕೊಡ್ಬೇಕಾ? ನಂತ ಇಲ್ಲ, ನಂತ ಇಲ್ಲ.
ಏ ಶೋದ್ರ ಮುಂಡೆದೆ, ನೀನ್ 1000 ಕೊಟ್ಟು ಸೀಟ್ಗೆ ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿನ್ ಹೆಂಡತಿ ಕುರ್ಸ್ಕ್ ಹೋಗ್ಬೇಕಾರೆ ಏನಾದ್ರೂ ಮಿಸ್ ಆಗಿ ಸೀಟು ಮುರಿದೋದ್ರೆ, ಆ ಕಂಬಿ ಇರ್ತದ್ರೆ ಅದು ನಿನ್ನ ತಿಕ್ಕೆ ಪುಚ್ಕಿನ್ ಚುಚ್ಕೊಂಡ್ರೆ ಏನ್ ಮಾಡ್ತೀಯಾ?
ಅಲ್ಲೋಗಿ ಆಸ್ಪತ್ರೆ ಖರ್ಚು ಮಾಡೋದ ನಿಮ್ಗೆ ಕೊಟ್ಬಿಡ್ತೀನಿ, ತಗೊಳ್ಳಿ.
ಹಾ, ವೆರಿ ಗುಡ್. ಹಾ, ಬರೀ ಇದೊಂದು ನಿಂಬೆ ಹಣ್ಣಲ್ಲಿ ಪರಿಹಾರ ಮಾಡ್ಬಿಡ್ತೀನಿ. ಓಕೆ, ನಿಂಬೆ ಹಣ್ಣದ ಆಯ್ತು. ಓ, ಕ್ಯಾರಿಯರ್ ಪೂಜೆ ಮಾಡ್ಬೇಕಣಯ್ಯ. 1000 ರೂಪಾಯಿ ಕಾಣಿಕೆ ಕೊಡಯ್ಯ.
ಯಾರ್ಯಾರಿಗೂ 1000 ರೂಪಾಯಿನಾ? ಹ್ಞೂ ಓಲಿ, ನಾನು ಎಡ್ತಿ ಕುತ್ಕೋತಾಳೆ, ಏನಾರ ಆಗ್ಬಿಟ್ರೆ. ತಗೊಳ್ಳಿ.
ಹಾ, ಓಕೆ. ಹಾ, ಈಗ ಕ್ಯಾರಿಯರ್ಗೆ ಪೂಜೆ. ಹಾ, ಓಕೆ ಕಣಯ್ಯ, ಎಲ್ಲಾ ತರ ಪೂಜೆ ಮಾಡಿದೆ. ಈಗ ಟೋಟಲ್ ಸೈಕಲ್ಗೆ ಪೂಜೆ ಮಾಡ್ಬೇಕು, 4000 ರೂಪಾಯಿ ಆಗುತ್ತೆ.
ಅಯ್ಯೋ 2000 ರೂಪಾಯಿ ಸೈಕಲ್ 4000 ರೂಪಾಯಿ ಕಿತ್ಕೊಂಡು ನನ್ಗೆ ಸೈಕಲ್ ಬೇಡ, ನೀವೇ ಮಡಿಕೊಳ್ಳಿ ಏನಾರೆ. ಬರ್ರಿ.
ಹೋದ್ರೇನೋ ಶಿಷ್ಯ?
ಹಾ ಗುರುಜಿ.
ಆ.